ಶಿವಮೊಗ್ಗ ಶಾಸಕರಾದ ಎಸ್ ಅವರು ಶಿವಮೊಗ್ಗ ನಗರದ ವಾರ್ಡ್ ಸಂಖ್ಯೆ ಒಂದರ ಸಂಭಾಜಿನಗರ ನಿವಾಸಿಗಳ ಸಂಘದ ಸದಸ್ಯರೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಕಳಾಪುರ ಗ್ರಾಮದ ಸಮಸ್ಯೆಗಳು ಹಾಗೂ ವಿವಿಧ ಸಮುದಾಯಗಳ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕೂಲಂಕುಷವಾಗಿ ಚರ್ಚೆ ನಡೆಸಿದರು. ನಿವಾಸಿಗಳಾದ ಅವರು ವಿವಿಧ ಸಂಘದ ಶಾಸಕರಾದ ತಾವು ಸದಸ್ಯರಾದರೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಪ್ರಮುಖರು, ಸ್ಥಳೀಯ ನಿವಾಸಿಗಳು ಹಾಗೂ
ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಸದ್ದಿಲ್ಲದೆ ಮತ್ತೆ ಮರಳು ಮಾಫಿಯಾಗಳು ನಡೆಯುತ್ತಿವೆ. ಹೌದು, ಹಗಲಲ್ಲೇ ರಾಜಾರೋಷವಾಗಿ ಭೂತಾಯಿಯ ಒಡಲಿಗೆ ಕೈ ಹಾಕಿದ್ದಾರೆ. ಸದ್ಯ ಮಲೆನಾಡಿನಲ್ಲಿ ಮರಳಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋದ್ರಿಂದ ಕಣ್ಣಿಗೆ ಕಾಣದ ಹಾಗೆ ಅಲ್ಲಲ್ಲಿ ಮರಳು ದಂಧೆಗಳು ನಡೆಯುತ್ತಿವೆ ಅನ್ನೋದಕ್ಕೆ ಈ ವಿಡಿಯೋವೇ ಸಾಕ್ಷಿಯಾಗಿದೆ. ಆದ್ರೆ ತೀರ್ಥಹಳ್ಳಿ ತಾಲೂಕಿನ ಗಣಿ ಮತ್ತು ಭೂ ವಿಜ್ಞಾನ ಅಧಿಕಾರಿಗಳು, ಅರಣ್ಯ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಮರಳು ದಂಧೆಯ ಬಗ್ಗೆ ಗೊತ್ತಿದ್ರೂ ಸುಮ್ಮನಿದ್ದಾರ ಅನ್ನೋ ಅನುಮಾನಗಳು ಸಾರ್ವಜನಿಕರಲ್ಲಿ ಮೂಡಿವೆ. ಆರಗ ಸಮೀಪದ ಸಂಕದ ಹೊಳೆಯ ಗೋಪಿನಾಥ ಹಳ್ಳಿಯ ಹಳ್ಳಿಯ ದಡದಲ್ಲಿ ಹಳ್ಳದಲ್ಲಿ ಸದ್ಯ ಮರಳು ದಂಧೆ ಮರಳು ದಂಧೆ ನಡೆಯುತ್ತಿರೋದು ಬೆಳಕಿಗೆ ಬಂದಿದೆ. ಮಾಜಿ ಗೃಹ ಗೃಹ ಮಂತ್ರಿ ಹಾಗೂ ಹಾಲಿ ಶಾಸಕರಾದ ಆರಗ ಜ್ಞಾನೇಂದ್ರ ತವರಲ್ಲೇ ಈ ರೀತಿ ನಡೆಯುತ್ತಿದ್ದು, ದಂಧೆಯ ಬಗ್ಗೆ ಗೊತ್ತಿದ್ರೂ ಶಾಸಕರು ಸುಮ್ಮನಿರುವ ಶಂಕೆ ವ್ಯಕ್ತವಾಗಿದೆ. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕ್ರಮ ಕೈಗೊಳ್ಳುವಂತೆ ಪರಿಸರ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಮಾನವ ಜನಾಂಗದ ಗ್ರಾಮ ಪಂಚಾಯಿತಿಯಲ್ಲಿ ಹದಿನಾಲ್ಕು.